ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಹೆಬ್ಬೈಲನ ಹೆಸರು ಹೇಗೆ ಬಂತು ಅಂತ ತಿಳಿಸ್ಕೊಡ್ತೀನಿ. ಹೆಬ್ಬೈಲ್ ಅಂದರೆ ಪದ್ಮಾವತಿ ದೇವಿಯ ಇನ್ನೊಂದು ಹೆಸರು. ಸೊ ಹಾಗಾಗಿ ದೇವರ ಹೆಸರಿಂದನೇ ಈ ಕೆಲಸವನ್ನು ಶುರು ಮಾಡಿದ್ದೀವಿ. ಮತ್ತು ಈ ಎಷ್ಟೋ ಮಾರ್ಕೆಟಲ್ಲಿ ಗೀಗಳಿದೆ, ನಮ್ಮ ಗೀದು ಏನು ಸ್ಪೆಷಾಲಿಟಿ ಅಂತ ನಿಮಗೆಲ್ಲ ಅನಿಸಿರ್ಬೋದು. ಹೇಗೆ ಅಂದರೆ, ಈ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಲ್ಲಿ ಒಂದು ಊರಿದೆ, ಕಮದೂರು ಅಂತ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಮಲೆನಾಡಿನ ಕಾನ್ಸೆಪ್ಟ್ ಅಂದರೆ ಏನು ಫಾರ್ಮುಲಾ ಅಂತೀವಲ್ಲ ನಾವು, ಆ ಮಲೆನಾಡಿನ ಫಾರ್ಮುಲಾ ಇಟ್ಕೊಂಡು ಈ ಗೀಯನ್ನು ಮಾಡಿದ್ದೀವಿ. ಹೇಗೆ ಅಂದರೆ, ಸೆಲೆಕ್ಟೆಡ್ ಗೋಶಾಲೆಯಿಂದ, ನಮ್ಮದೇ ಆದಂಥ ಒಂದು ಗೋಶಾಲೆ ಇದೆ, ಹಾಗೆ ಸೆಲೆಕ್ಟೆಡ್ ಗೋಶಾಲೆಯಿಂದ ಬೆಣ್ಣೆಯನ್ನು ಖರೀದಿ ಮಾಡ್ತೀವಿ, ಅದನ್ನು ಟೆಸ್ಟ್ ಮಾಡ್ತೀವಿ ಎಷ್ಟು ಪ್ಯೂರ್ ಇದೆ ಅಂತ. ಸೊ ಅದಾದ ನಂತರ ನಾವು ತಂದು ಅದನ್ನು ಮೆಲ್ಟ್ ಮಾಡ್ತೀವಿ. ಸೊ ಈಗ ನಾವು ಬೆಂಗಳೂರಲ್ಲಿ ಮಾಡ್ತಾಯಿದ್ರು, ಒಂದು 5-6 ವರ್ಷದಿಂದ ಈ ಹೊಸನಗರ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯ ಕಮದೂರಲ್ಲಿ ಈ ಕೆಲಸ ಮಾಡ್ತಾಯಿದ್ವಿ. ಅಂದರೆ ಈ ಗೀಯನ್ನು ಮಾಡ್ತಾಯಿದ್ವಿ, ಬೆಣ್ಣೆ ಮೆಲ್ಟ್ ಮಾಡಿ. ಸೊ ಯಾಕೆ ನಾವು ಈ ಕೆಲಸನ ಆರಿಸ್ಕೊಂಡ್ವಿ ಅಂದರೆ, ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಇದು ನಮ್ಮ ಕುಲಕಸಬು. ನಮ್ಮಲ್ಲಿ ಏನಾಗ್ತಾ ಇತ್ತು ಅಂದರೆ, ಮೊದಲೆಲ್ಲವ ಅಡಿಕೆ ಬೆಳೆಗೆ ಹೆಚ್ಚಿನ ಆದ್ಯತೆ ಇರಲಿಲ್ಲ. ಹಾಗಾಗಿ ಈ ಹಸುಗಳನ್ನು ಸಾಕಿ ಅದನ್ನು ಮೊಸರು ಮಾಡಿ, ಮೊಸರನ್ನ ಕಡಿದು ಬೆಣ್ಣೆ ತೆಗೆದು ಅದನ್ನು ಕಾಯಿಸಿ ತುಪ್ಪ ಮಾಡಿ ಅಕ್ಕಪಕ್ಕ ಊರುಗಳಲ್ಲಿ ಸೇಲ್ ಮಾಡ್ತಾ ಇದ್ದಿದ್ದು, ಅಂದರೆ ದಿನಚರಿ, ಅದರಲ್ಲೇ ನಾವು ಜೀವನ ಸಾಗಿಸ್ತಾ ಇದ್ದಂಥದ್ದು. ಅಂದರೆ ನಮ್ಮ ಕಾಲದಲ್ಲಲ್ಲ, ನಮ್ಮ ಪೂರ್ವಜರ ಕಾಲದಲ್ಲಿ. ಆಮೇಲೆ ಏನಾಗ್ತಾ ಹೋಯ್ತು ಅಂದರೆ, ಅಡಿಕೆ ಬೆಳೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಮಲೆನಾಡಲ್ಲಿ ಒಳ್ಳೆ ರೇಟ್ ಬಂತು, ಒಳ್ಳೆ ಬೆಲೆ ಬಂತು. ಆವಾಗ ಏನು ಮಾಡಿದ್ವಿ, ಈ ಹೈನುಗಾರಿಕೆಯನ್ನು ಕಮ್ಮಿ ಮಾಡಿ ಎಲ್ಲರೂ ಅಡಿಕೆ ಬೆಳೆಯೋಕ್ಕೆ ಶುರು ಮಾಡಿದ್ರು. ಆ ಸಮಯದಲ್ಲಿ ಮಕ್ಕಳೆಲ್ಲ ಓದಲಿಕ್ಕೆ ಅಂತ ಪಟ್ಟಣಗಳಿಗೆ ಹೋಗೋಕ್ಕೆ ಶುರು ಮಾಡಿದ್ರು. ಮತ್ತು ಇಲ್ಲಿ ಮನೆಯಲ್ಲಿ ವಯಸ್ಸಾದವರು ಈ ಕೆಲಸ ಹೈನುಗಾರಿಕೆ ಮಾಡೋಕ್ಕಾಗಲ್ಲ ಅಂತ ತಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತುಪ್ಪ ಕಾಯಿಸ್ಕೊಂಡು ಯೂಸ್ ಮಾಡಿಕೊಂಡು ಈ ಹೈನುಗಾರಿಕೆಯನ್ನು ಕಮರ್ಷಿಯಲ್ ಆಗಿ ಯಾವುದನ್ನು ಮಾಡ್ದೇನೆ ತಮ್ಮ ಹೊಟ್ಟೆಪಾಡಿಗೆ ಮಾಡಿಕೊಂಡು ಹೋಗ್ತಾಯಿದ್ರು. ಆದರೆ ಇವಾಗ ನಮಗನ್ನಿಸ್ತು, ಮಾರ್ಕೆಟಲ್ಲಿ ಈ ತುಪ್ಪದ ಗಂಧ ಗಾಳಿನೇ ಗೊತ್ತಿಲ್ಲದೆ ಇದ್ದಂಥವ್ರು ಎಷ್ಟೋ ಜನ ನಾವು ಹಾಗೆ ಮಾಡ್ತೀವಿ ತುಪ್ಪ, ಹೀಗೆ ಮಾಡ್ತೀವಿ ಅಂತೇಳಿ ಸೇಲ್ ಮಾಡ್ತಾ ಇರಬೇಕಾದ್ರೆ, ನಮ್ಮ ಕುಲಕಸುಬು ಅಂಥ ಒಂದು ತುಪ್ಪವನ್ನು ನಾವು ಯಾಕೆ ಮಾಡಬಾರ್ದು, ನಾವು ಯಾಕೆ ಮಾಡಿ ಸೇಲ್ ಮಾಡಬಾರ್ದು? ಆ ಸೇಲ್ ಮಾಡೋದ್ರಿಂದ ಮಲೆನಾಡಿನ ಒಂದು ಏನು ಫಾರ್ಮುಲಾ, ಆ ತುಪ್ಪ ಎಲ್ಲರ ಕೈ ಸೇರಲಿ, ಎಲ್ಲರ ಮನೆ ಮಾತಾಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇತ್ತೀಚೆಗೆ ವಿದ್ಯಾರಣ್ಯಪುರದ ಈ ನಮ್ಮ ಒಂದು ತುಪ್ಪದ ಫ್ಯಾಕ್ಟ್ರಿಯನ್ನು ಓಪನ್ ಮಾಡಿದ್ದೀವಿ. ಸೊ ತುಪ್ಪದ ಫ್ಯಾಕ್ಟ್ರಿ ಓಪನ್ ಮಾಡಿದ್ದು ಇಲ್ಲಿ ಬೆಂಗಳೂರಲ್ಲಿ ಇತ್ತೀಚೆಗೆ ಆದರೂ ಕೂಡ ನಾವು ಒಂದು 5 ವರ್ಷದಿಂದ ಈ ತುಪ್ಪವನ್ನು ನಮ್ಮ ಹೊಸನಗರ ತಾಲೂಕಿನ ಕಮ್ದೂರಲ್ಲಿ ಕಾಯಿಸಿ ಬೆಂಗಳೂರಿಗೆ ತಂದು ಸೇಲ್ ಮಾಡ್ತಾಯಿದ್ವಿ. ಸೊ ಈಗ ನಮಗೆ ಈ ಸೋಷಿಯಲ್ ಮೀಡಿಯಾದ ಒಂದು ಸಪೋರ್ಟಿಂದ ನಾವು ಇವತ್ತಿನ ದಿವಸ ತುಂಬ ಚೆನ್ನಾಗಿ ಈ ಬಿಸ್ನೆಸ್ಸನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಈಗ ನೋಡಿ, ತುಪ್ಪ ಹೇಗೆ ಮಾಡ್ತೀವಿ ಅಂತ ತಿಳಿಸ್ಕೊಡ್ಬೇಕಾಗತ್ತೆ ನಿಮಗೆ. ಯಾಕೆ ಅಂದರೆ ಜನರಿಗೆ ನಂಬಿಕೆ ಹೊರಟೋಗಿದೆ, ಸಂಪೂರ್ಣ ನಂಬಿಕೆ ಹೊರಟೋಗಿದೆ. ನಂಬಿಕೆ ಹೊರಟೋಗಿದೆ ಅಂದರೆ ಇವಾಗ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೂ ಕಳಪೆ ತುಪ್ಪ ಸೇಲ್ ಆಗ್ತಾ ಇದೆ, ಕಳಪೆ ತುಪ್ಪ ಹೋಗಿ ಸೇರ್ತಾ ಇದೆ. ಎಲ್ಲಿ ನಂಬಿಕೆ ಇಟ್ಕೋಬೇಕು? ನಾವು ದೊಡ್ಡದಾಗಿ ಎಲ್ಲ ರೀತಿಯ ಲೈಸೆನ್ಸ್ಗಳನ್ನು ತೋರಿಸ್ತೀವಿ ನಿಮಗೆ, ಎಲ್ಲ ಪ್ರಾಸೆಸ್ಸನ್ನು ತೋರಿಸ್ತೀವಿ. ಎಷ್ಟೇ ತೋರಿಸಿದ್ರು ನೀನು ಬೆಣ್ಣೆ ಎಲ್ಲಿ ಮಾಡ್ತೀಯಯ್ಯ, ನಿನ್ನ ತುಪ್ಪ ಪ್ಯೂರ್ ಅಂತ ಹೇಗಯ್ಯ ನಾವು ನಂಬೋದು ಅನ್ನೋದೊಂದು ಕ್ವಶನ್ನು ಎಲ್ಲರ ಮೈಂಡಲ್ಲಿದೆ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರೋದೇನೆಂದರೆ, ಯಾರನ್ನೂ ನೀವು ನಂಬಬೇಡಿ, ನಮ್ಮನ್ನೂ ನಂಬಬೇಡಿ. ನೀವು ನಿಮ್ಮ ಮನೆಯಲ್ಲೇ ಟೆಸ್ಟ್ ಮಾಡ್ಕೊಳ್ಳಿ. ಆ ಟೆಸ್ಟ್ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಾವೇ ಹೇಳ್ಕೊಡ್ತೀವಿ. ಒಂದು ಸಿಂಪಲ್ ಆಗಿ ಅಂದರೆ, ನಿಮ್ಮ ಕೈಗೆ ನ್ಯಾಚುರಲ್ ನಮ್ಮ ಹೆಬ್ಬೈಲ್ ತುಪ್ಪನ ತಗೊಂಡು ಹೀಗೆ ನೀವು ಅಪ್ಲೈ ಮಾಡಿ ನೋಡಿ. ಅದರಲ್ಲಿ ಯಾವುದೇ ಮಿಕ್ಸಿಂಗ್ ಇದ್ದರೂ ಆ ಮಿಕ್ಸಿಂಗ್ ಇರುವಂಥ ಕಂಟೆಂಟಿನ ಸ್ಮೆಲ್ಲು ನಿಮ್ಮ ಮೂಗಿಗೆ ಬಡಿತದೆ. ಒಂದು ಸಿಂಪಲ್ ಆಗಿ. ಇನ್ನೊಂದು ಏನು ಮಾಡ್ಬೋದು ಅಂದರೆ, ನೀವು ಈ ಅಯೋಡಿನ್ ಲಿಕ್ವಿಡ್ ಅಂತ ಎಲ್ಲ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಅಯೋಡಿನ್ ಲಿಕ್ವಿಡ್ ಅಂತ ಕರೀತಾರೆ. ಆ ಲಿಕ್ವಿಡ್ನ ತಂದು ಒಂದು 4 ಡ್ರಾಪ್ ತುಪ್ಪದಲ್ಲಿ ಹಾಕಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟರೆ ಅದು ತನ್ನ ನೈಜ ಬಣ್ಣವನ್ನು ಕಳ್ಕೊಳ್ತದೆ. ನೈಜ ಬಣ್ಣವನ್ನು ಕಳ್ಕೊಂತು ಅಂದರೆ ಅದು ಕಳಪೆ ತುಪ್ಪ. ಈ ಥರ 10 ಹಲವಾರು ಟೈಪು ನಿಮ್ಮ ಮನೆಯಲ್ಲೇ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಕಾಮೆಂಟಲ್ಲಿ ನಮಗೆ ನಿಮ್ಮ ತುಪ್ಪ ಸರಿ ಇಲ್ಲ ಅಂತ ದಯವಿಟ್ಟು ಬೈಬೇಡಿ. 100% ಪ್ಯೂರ್ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ತುಪ್ಪದ ವ್ಯಾಪಾರವನ್ನು ಶುರು ಮಾಡಿದ್ದೀವಿ. ಅಷ್ಟು ಗ್ಯಾರಂಟಿ ಕೊಡ್ತೀವಿ. ಎಷ್ಟೇ ಲೈಸೆನ್ಸ್ಗಳನ್ನು ತೋರಿಸ್ಲಿ, ಎಷ್ಟೇ ಬಾಯಿ ಮಾತಲ್ಲಿ ನಮ್ದು 100% ಪ್ಯೂರ್ ಅನ್ನಲಿ, ಯಾಕೆ ಅಂದರೆ ಸಮಾಜದಲ್ಲಿ 100% ಪ್ಯೂರ್ ಅಂತೇಳಿ ಬಂದು ದೊಡ್ಡ ದೊಡ್ಡ ಟೆಂಪಲ್ಗಳಿಗೆ ಲಗ್ಗೆ ಇಡ್ತಾ ಇದ್ದಾವೆ ಕಳಪೆ ತುಪ್ಪಗಳು. ಸೊ ನಿಮ್ಮ ಡೌಟ್ ಕೂಡ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಸೊ ನಾವು ಏನು ಹೇಳ್ಬೋದು, ನಮ್ಮ ತುಪ್ಪ 100% ಪ್ಯೂರ್ ಅಂತ ಪ್ರೂವ್ ಮಾಡೋಕ್ಕೋಸ್ಕರ ಹಗಲಿರುಳು ಕಷ್ಟಪಡ್ತಾ ಇದೀವಿ ನಾವು. ಸೊ ಹಾಗಾಗಿ ನಮ್ಮ ಹೆಬ್ಬೈಲ್ ತುಪ್ಪವನ್ನು ದಯವಿಟ್ಟು ಎಲ್ಲರೂ ಕೊಂಡು ತಿನ್ನಿ, ನಿಮ್ಮ ಮಕ್ಕಳುಗಳಿಗೆ ಕೊಡಿ, ದೇವರ ಅಭಿಷೇಕಕ್ಕೆ ಯೂಸ್ ಮಾಡಿ. ಹಾಗಾಗಿ 100% ಪ್ಯೂರ್ ಆಗಿರೋ ತುಪ್ಪವನ್ನು ಹೇಗೆ ಕೊಡ್ತೀವಿ, ಹೇಗೆ ಕೊಡ್ತಾ ಇದ್ದೀವಿ ಅನ್ನೋ ಪ್ರಾಸೆಸ್ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಸೆಲೆಕ್ಟೆಡ್ ಗೋಶಾಲೆಯಿಂದ ಬೆಣ್ಣೆಯನ್ನು ತಂದು ಅದನ್ನು ವಾಶ್ ಮಾಡಿ, ಅದನ್ನು ನೋಡಿ ಯಾವ ರೀತಿ ಮೆಷಿನರೀಸನ್ನು ಯೂಸ್ ಮಾಡ್ತಾ ಇದ್ದೀವಿ ನಾವು. ಯಾವುದೇ ಫುಡ್ ಗ್ರೇಡ್ ಇಲ್ಲದೆ ಇರುವಂಥ ಮೆಷಿನರೀಸ್ ಇರ್ಬೋದು, ಗ್ಲಾಸ್ ಬಾಟಲ್ ಇರ್ಬೋದು, ಯಾವುದನ್ನು ನಾವು ಯೂಸ್ ಮಾಡಲ್ಲ.
ಹೈಜಿನ್ ಅಂದೇ ನಮ್ಮ ಮುಖ್ಯ ಉದ್ದೇಶ. Hygiene first, quality next. ಹಾಗಾಗಿ ಹೈಜಿನ್ ಮತ್ತು ಕ್ವಾಲಿಟಿಯನ್ನು ಬೆನ್ನತ್ತಿ ಹೊರಟಿದ್ದೀವಿ. ನಮ್ಮ ಹೆಬ್ಬೈಲ್ ತುಪ್ಪವನ್ನು ನೀವು ಧೈರ್ಯವಾಗಿ ನಿಮ್ಮ ಮಕ್ಕಳುಗಳಿಗೆ ಕೊಡ್ಬೋದು, ನೀವು ನಂಬಿರುವಂಥ ದೇವರ ಪೂಜೆಗೆ ಉಪಯೋಗಿಸ್ಬೋದು. ಹಾಗಾಗಿ ದಯವಿಟ್ಟು ಎಲ್ಲ ವೀಕ್ಷಕರಿಗೂ ಇಷ್ಟೇ ಹೇಳೋದು ನಾನು, ನಮ್ಮ ಹೆಬ್ಬೈಲ್ ತುಪ್ಪವನ್ನು ನಮಗೆ ಕೊಂಡು ಸಪೋರ್ಟ್ ಮಾಡಿ. ನಾವು ಇನ್ನೊಂದು ವಿಷಯ ನಿಮಗೆಲ್ಲ ಹೇಳಲೇಬೇಕು. ಹೆಬ್ಬೈಲ್ ತುಪ್ಪದಲ್ಲಿ ನಮಗೆ ಎಷ್ಟು ಮಾರ್ಜಿನ್ ಬರ್ತಾ ಇದೆಯೋ ಆ ಮಾರ್ಜಿನ್ ಅಂದರೆ ಲಾಭದ ಕೆಲವು ಅಂಶಗಳನ್ನು ಗೊಡ್ಡು ಹಸುಗಳು ಅಂದರೆ ಹಾಲು ಕೊಡದೇ ಇರತಕ್ಕಂಥ ಹಸುಗಳ ಮತ್ತು ಗಂಡು ಕರುಗಳ ಅಭಿವೃದ್ಧಿಗಾಗಿ ಮುಡುಪಾಗಿಟ್ಟಿದ್ದೀವಿ. ಅಂಥ ಸಂಸ್ಥೆಗಳಿಗೆ ನಾವು ಹಣವನ್ನು ಅಥವಾ ಮೇವನ್ನು ಸಪ್ಲೈ ಮಾಡ್ತಾ ಇದ್ದೀವಿ. ಆದರೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಆ ವಿಡಿಯೋಸನ್ನು ಹೇಗೆ ಲೀಗಲ್ಲಾಗಿ ನಾವು ಈ ಸಹಾಯವನ್ನು ಮಾಡ್ತಾ ಇದ್ದೀವಿ ಅಂತ ಖಂಡಿತವಾಗ್ಲೂ ತೋರಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ನಮಗೆ ಯಾಕೆ ಈ ಒಂದು ತುಪ್ಪವನ್ನು ಮಾಡಬೇಕು ಅಥವಾ ಈ ಸಂಸ್ಥೆಯನ್ನು ಕಟ್ಟಬೇಕು ಅನಿಸಿದೆ ಅಂತಂದರೆ ಮುಖ್ಯ ಉದ್ದೇಶ ಇಷ್ಟೇ ವೀಕ್ಷಕರೇ. ಈ ಹೆಬ್ಬೈಲ್ ಸಂಸ್ಥೆ ಹಸು ಅಥವಾ ಅಂದರೆ ಕಾಮಧೇನು ಇಲ್ಲ ಕಲ್ಪವೃಕ್ಷ, ಕಾಮಧೇನು ಮತ್ತು ಕಲ್ಪವೃಕ್ಷ ನಮಗೆ ಕೊಡೋ ಅಷ್ಟು ಆಹಾರವನ್ನು ಅಥವಾ ಅಷ್ಟು ಹೆಲ್ಪನ್ನು ಇನ್ನು ಯಾವುದೇ ಒಂದು ಪ್ರಾಡಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ವೃಕ್ಷ ಆಗಿರ್ಬೋದು, ಯಾವುದೇ ಒಂದು ಪ್ರಾಣಿ ಆಗಿರ್ಬೋದು, ಕಾಮಧೇನು ಅಷ್ಟು ನಮಗೆ ಸಹಾಯವನ್ನು ಅಂದರೆ ಮನುಷ್ಯನಿಗೆ ಸಹಾಯವನ್ನು ಇನ್ನೊಂದು ಪ್ರಾಣಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ವೀಕ್ಷಕರೇ. ಆ ಪ್ರಾಣಿಗೆ ನಾವು ಅನ್ಯಾಯ ಮಾಡಬಾರ್ದು. ಸೊ ಈ ಒಂದು ಹಸುವಿನ ಉತ್ಪನ್ನಗಳನ್ನು ನಾವು ತಿನ್ನೋದ್ರ ಜೊತೆಗೆ ಹಸುವನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಹಸುವನ್ನು ಉಳಿಸುವಂಥ ಕೆಲಸ ಹೇಗಾಗಬೇಕು ಅಂದರೆ, ಪ್ರತಿ ಒಂದು ಏನು ಬೈಯರ್ಸ್ ಇದ್ದಾರೆ, ನಮ್ಮ ತುಪ್ಪವನ್ನು ಕೊಂಡುಕೊಳ್ಳುವಂಥವ್ರು ಇದ್ದಾರೆ, ಅವರೆಲ್ಲರ ಒಂದು ಸಹಾಯಧನ ಈ ಗಂಡು ಕರುಗಳು ಮತ್ತು ಗೊಡ್ಡು ಹಸುಗಳನ್ನು ಸಾಕುವಂಥವರಿಗೆ ತಲುಪುತ್ತೆ. ಆ ಪುಣ್ಯ ನಿಮಗೂ ಸಿಗುತ್ತೆ. ಹಾಗಾಗಿ ನಾನಿಷ್ಟೇ ಹೇಳೋದು, ನಮ್ಮ ಹೆಬ್ಬೈಲ್ ತುಪ್ಪವನ್ನು ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ರಿಲೇಷನ್ಸಿಗೆ ಎಲ್ರಿಗೂ ಹೇಳಿ ನೀವು ತಿಂದು ನಮ್ಮ ಸಂಸ್ಥೆಯನ್ನು ಬೆಳೆಸಿ. ಬರೀ ಹೆಬ್ಬೈಲ್ ತುಪ್ಪ ಒಂದೇ ಅಲ್ಲ, ಈ ಹೆಬ್ಬೈಲ್ ಸಂಸ್ಥೆಯಿಂದ 10 ಹಲವಾರು ಐಟಮ್ಗಳನ್ನು ನಾವು ಅನೌನ್ಸ್ ಮಾಡಿದ್ದೀವಿ. ಅದರಲ್ಲಿ ಕಾಳುಮೆಣಸು ಅಂದರೆ ಈ ಮಲೆನಾಡು ಭಾಗದಲ್ಲೇ ಬೆಳೆದಿರ್ತಕ್ಕಂಥ ಕಾಳುಮೆಣಸು. ಅದು ಕಲ್ಲರ್ನ ನೀವು ನೋಡೋಕೋಬೇಡಿ, ಕಲ್ಲರ್ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳಲ್ಲ. ಯಾಕೆ ಅಂದರೆ ನ್ಯಾಚುರಲ್ ಆಗಿರೋದು ಸ್ವಲ್ಪ ಕಲ್ಲರ್ ಕಮ್ಮಿನೇ ಇರುತ್ತೆ. ಕಪ್ಪು ಹಸು ಬಿಳಿ ಹಾಲನ್ನು ಕೊಡುತ್ತೆ, ಆ ಥರ. ಸೊ ಹಾಗಾಗಿ ಮತ್ತೆ ಅರಿಶಿನ ಪುಡಿ, ಅರಿಶಿನ ಪುಡಿನೂ ಅಷ್ಟೇ ನಮ್ಮ ಊರಲ್ಲಿ ಬೆಳೆದು, ಅದು ನಾಟಿ ಅರಿಶಿನ, ಅಸ್ಸಾಮಿಂದ ರೂಟ್ಸನ್ನು ತಂದು ಬೆಳೆದು ಅದನ್ನು ಪುಡಿ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ.
ಸೊ ಅಪ್ಪೆ ಮಿಡಿ ಉಪ್ಪಿನಕಾಯಿ, ಅಪ್ಪೆ ಮುಡಿಗೆ ಹೆಸರುವಾಸಿ ಯಾವುದು? ಅಪ್ಪೆ ಮಿಡಿ ಉಪ್ಪಿನಕಾಯಿಗೆ ಹೆಸರುವಾಸಿ ಶಿವಮೊಗ್ಗ ಜಿಲ್ಲೆಯ ಅರಸಾಳು. ಆ ಅರಸಾಳುವಿಂದಲೇ ಮಿಡಿ ತರಿಸಿ ಉಪ್ಪಿನಕಾಯಿ ಹಾಕಿ ನಮ್ಮ ಹೆಬ್ಬೈಲ್ ಸಂಸ್ಥೆಯ ವೆಬ್ಸೈಟಲ್ಲಿ ಮತ್ತು ಕೆಲವು ಔಟ್ಲೆಟ್ಗಳಲ್ಲಿ ಬೆಂಗಳೂರಿನ ಎಲ್ಲ ಮಂಗಳೂರು ಸ್ಟೋರಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು, ಎಲ್ಲ ಮಂಗಳೂರು ಸ್ಟೋರಲ್ಲೂ ಸಿಗುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇನ್ನು ಕೆಲವು ಆರ್ಗ್ಯಾನಿಕ್ ಸ್ಟೋರಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನಮ್ಮದೇ ಔಟ್ಲೆಟ್ಟು ಸಹಕಾರ ನಗರದ ಸ್ಟೆರ್ಲಿಂಗ್ ಪಾರ್ಕ್ ಅಪಾರ್ಟ್ಮೆಂಟಿನ ಎದುರುಗಡೆ ಇದೆ. ನೀವು ಅಲ್ಲಿ ಬಂದು ಕೂಡ ತೊಗೊಬೋದು. ಮತ್ತು ನಮ್ಮದು ವೆಬ್ಸೈಟು ಕೂಡ ಇದೆ. ವೆಬ್ಸೈಟ್ ID ಬಂದು www.hebbail.com. So ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆದರೂ ಕೂಡ ಈ ಎಲ್ಲ ಐಟಮ್ಗಳು ನಿಮ್ಮ ಕೈ ಸೇರುತ್ತೆ.